ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಆಗಿತ್ತು. ಅದಾದಮೇಲೆ ನಾನು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನಕ್ಕೆ ಹೋಗಬೇಕು ಅಂತಂದರೆ ಕುಶಾಲಿನಿ ಮಲ್ಕೊಂಡಿರಬೇಕು, ಇಲ್ಲ ಅಂತಂದರೆ ಅವರಪ್ಪ ಎತ್ಕೊಂಡಿರಬೇಕು. ಇಲ್ಲ ಅಂದರೆ ನಾನು ಸ್ನಾನಕ್ಕೆ ಹೋಗಿ ಒಂದು 5 ನಿಮಿಷ ಆಗಿರೋದಿಲ್ಲ, ಅಲ್ಲೇ ಅಳ್ತಾ ಇದ್ದಾಳೆ ಅಳ್ತಾ ಇದ್ದಾಳೆ ಅಂತ ಹೇಳಿ ಗಲಾಟೆ ಮಾಡ್ತಾ ಇರ್ತಾಳೆ. ಅವಳು ಯಾರ ಹತ್ರನೂ ಕೂಡ ಅಷ್ಟು ಹೋಗೋದಿಲ್ಲ. ಅವರಪ್ಪ ಹತ್ರ ಇದ್ದರೆ ಮಾತ್ರ ಎಷ್ಟೊತ್ತಾದರೂ ಇರ್ತಾಳೆ. ಅಜ್ಜಿ ತಾತ ಯಾರ ಹತ್ರ ಕೂಡ ಇರೋದಿಲ್ಲ. ಅವಳು ಅಳೋದನ್ನು ಕೇಳೋಕ್ಕಾಗದೆ ನಾನೇ ಬೇಗ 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 ಅರ್ಜೆಂಟಲ್ಲಿ ಸ್ನಾನ ಮಾಡ್ಕೊಂಡು ಬರೋ ಥರ ಆಗುತ್ತೆ. ಅದಕ್ಕೋಸ್ಕರ ಅವರಪ್ಪನೇ ವೆಯ್ಟ್ ಮಾಡ್ತಾ ಇರ್ತೀನಿ. ಅವ್ರು ಯಾವಾಗ ಫ್ರೀ ಇರ್ತಾರೆ ಅದೇ ಟೈಮಲ್ಲಿ ನಾನು ಸ್ನಾನಕ್ಕೆ ಹೋಗ್ತೀನಿ. ಪ್ರೇಯಾಂಶ್ಗೆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಡ್ತಾ ಇದ್ದೆ. ತಿಂಡಿ ತಿಂದು ನೀರು ಕುಡ್ದಿದ್ದ. ಅದಾದಮೇಲೆ ಡ್ರೈ ಫ್ರೂಟ್ಸು ಅಥವಾ ಯಾವುದಾದ್ರೂ ಫ್ರೂಟ್ಸ್ ಇರುತ್ತೆ. ಅದಾದಮೇಲೆ ಹಾಲು ಕೊಟ್ಟು ಮಲಗಿಸ್ತೀನಿ. ಸೊ ಮಲ್ಕೊಳ್ಳಿಲ್ಲ ಮಧ್ಯಾಹ್ನ ಟೈಮ್ ಅಂದರೆ ಈವ್ನಿಂಗಲ್ಲಿ ಸಿಕ್ಕಾಪಟ್ಟೆ ರಗಳೆ ಮಾಡ್ತಾನೆ. ಅದಕ್ಕೋಸ್ಕರ ಯಾವ ಟೈಮಲ್ಲೂ ಕೂಡ ಹೊಟ್ಟೆ ಖಾಲಿ ಇರೋದಕ್ಕೆ ಬಿಡೋದಿಲ್ಲ. ಏನು ತಿನ್ಸೋದಕ್ಕಾಗುತ್ತೆ ಅದೆಲ್ಲದನ್ನು ಕೂಡ ಟ್ರೈ ಮಾಡ್ತಾ ಇರ್ತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಲಡ್ಡು ಮಾಡಿದ್ರೆ ತಿನ್ನೋದಿಲ್ಲ. ಕುಶಾಲಿನಿ ನೋಡಿ ಇಲ್ಲಿ ಎಷ್ಟು ತೀಟೆ ಮಾಡ್ತಾಳೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಇಬ್ಬರು ಮಕ್ಕಳನ್ನು ಕೂಡ ನಾನೇ ನೋಡ್ಕೊಳ್ತಾ ಇರ್ತೀನಿ. ಕುಶಾಲಿನಿ ಅಂತೂ ಯಾರ ಹತ್ರನೂ ಹೋಗೋದಿಲ್ಲ. ಪ್ರೇಯಾಂಶ್ ಕೂಡ ಅಷ್ಟೇ, ಹೋದರೆ ಪಕ್ಕದ ಮನೆಯವರು ಒಂದು ಮನೆ ಹತ್ರ ಜಾಸ್ತಿ ಹೋಗ್ತಾನೆ. ಅಲ್ಲಿ ಅವರ ಅಕ್ಕಂದರಿದ್ದಾರೆ, ನೇಹಾ ಆ್ಯಂಡ್ ಮನ್ವಿತಾ ಅಂತ ಹೇಳಿ. ಅವರಿಬ್ಬರೂ ತುಂಬ ಹಚ್ಕೊಂಡಿದ್ದಾನೆ, ಅದಕ್ಕೆ ಅಲ್ಲಿಗೆ ಹೋಗ್ತಾನೆ ಅಷ್ಟೇ. ಅವನು ಕೂಡ ಇವತ್ತು ಎಲ್ಲೂ ಹೋಗಿರಲಿಲ್ಲ. ಸೊ ಅವನಿಗೆ ಕೂಡ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಪ್ಲೇಟಲ್ಲಿ ಹಾಕ್ಕೊಟ್ಟು ಖುಷಿನ ಎತ್ಕೊಂಡು ಆಚೆ ಬಂದೆ. ನನ್ನ ಹಸ್ಬೆಂಡು ಎಲ್ಲೋ ಹೊರಟಿದ್ರು. ಸೊ ಅವರಿಗೆ ಮಕ್ಕಳಿಬ್ರು ಬಾಯ್ ಹೇಳಿ ಕಳಿಸಿದ್ರು. ಅಪ್ಪ ಚಾಕ್ಲೇಟ್ ತೊಗೊಂಬ ಅಂತ ಹೇಳ್ತಾ ಇದ್ದ ಪ್ರೇಯಾಂಶು. ಇವಾಗ ಮಾತು ಚೆನ್ನಾಗಿ ಬಂದಿರೋದ್ರಿಂದ ಅವನಿಗೆ ಏನೆಲ್ಲ ಬೇಕು ಅದೆಲ್ಲ ಹೇಳ್ತಾ ಇರ್ತಾನೆ. ನನ್ನ ಹತ್ರ ಹೇಳೋದಿಲ್ಲ, ಏನಕ್ಕಂದರೆ ನಾನು ಯಾವುದನ್ನು ಕೂಡ ಅಲೋ ಮಾಡೋದಿಲ್ಲ. ಚಾಕ್ಲೇಟ್ಸ್ ಆಗಲಿ ಬಿಸ್ಕೆಟ್ಸ್ ಆಗಲಿ ಯಾವುದು ಕೂಡ ಅಷ್ಟೇ. ಸೊ ಅದಕ್ಕೆ ನಾನು ಇದ್ದಾಗ ಕೂಡ ಹೇಳೋದಕ್ಕೆ ಹೋಗೋದಿಲ್ಲ. ಅವ್ರ ತಾತ ಮತ್ತು ಅವ್ರ ಅಪ್ಪನ ಹತ್ರ ಇಬ್ಬರ ಹತ್ರನೇ ಹೇಳ್ತಾ ಇರ್ತಾನೆ. ಇದು ನಮ್ಮ ಪಕ್ಕದ ಮನೆಯವರು ಮಂಗಳಜ್ಜಿ ಅಂತ ಹೇಳಿ. ಸೊ ಅವ್ರ ಮನೆ ಹತ್ರ ಬಂದಿದ್ದರು, ಅವ್ರ ಜೊತೆ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ನಮ್ಮ ಮನೆ ಹತ್ರ ಯಾರಾದ್ರೂ ಇದ್ದೇ ಇರ್ತಾರೆ. ಸೊ ಟೈಮ್ ಸ್ಪೆಂಡ್ ಆಗೋದಕ್ಕೆ ಏನೂ ಕೂಡ ತೊಂದರೆ ಇರೋದಿಲ್ಲ. ಆರಾಮಾಗಿ ಡೈಲಿ ಕೂಡ ಟೈಮ್ ಸ್ಪೆಂಡ್ ಆಗುತ್ತೆ. ನಾವು ಅವ್ರ ಮನೆ ಹತ್ರ ಹೋಗೋದಾಗಲಿ, ಅವ್ರು ನಮ್ಮ ಮನೆ ಹತ್ರ ಬರೋದಾಗಲಿ, ಇಲ್ಲ ರೋಡಲ್ಲಿ ಹೋಗುವಾಗ ಎಲ್ಲ ಮಾತಾಡಿಸ್ಕೊಂಡು ಹೋಗ್ತಾ ಇರ್ತಾರೆ ಮಕ್ಕಳನ್ನ. ಹಾಗೇನೆ ಪ್ರೇಯಾಂಶ್ ಕೂಡ ಅಡ್ಜಸ್ಟ್ ಆಗಿದ್ದಾನೆ. ಖುಷಿ ಮಾತ್ರ ಯಾರ ಹತ್ರ ಕೂಡ ಹೋಗ್ತಾ ಇಲ್ಲ. ಅವಳು ಸಿಕ್ಕಾಪಟ್ಟೆ ನನಗೇನೆ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ದಾಳೆ. ನೋಡಿ ಇಬ್ಬರೂ ಹೆಂಗೆ ಮೇಂಟೈನ್ ಮಾಡ್ತೀರಾ, ಹೆಂಗೆ ನೋಡ್ಕೊಳ್ತೀರಾ ಒಬ್ಬರೇನೆ ಅಂತಿರ್ತೀರ. ಇದೇ ಥರ ನೋಡಿ ಖುಷಿನ ಎತ್ಕೊಂಡಿದ್ದೀನಿ ಒಂದು ಕೈಯಲ್ಲಿ, ಬಟ್ಟೆ ಒಣಗಾಕ್ತಿದ್ದೀನಿ. ಹಾಗೆ ಪ್ರೇಯಾಂಶ್ ಏನು ಮಾಡ್ತಿದ್ದಾನೆ ಅಂತ ಹೇಳಿ ನೋಡ್ಕೊಳ್ತಾ ಇರ್ತೀನಿ.
ಪ್ರಿಯಾಂಶ್ ಏನು ಅಷ್ಟಾಗಿ ತೀಟೆ ಮಾಡೋದಿಲ್ಲ, ಕೆಲವೊಂದು ಸಲ ಅಷ್ಟೇ ರಗಳೆ ಮಾಡೋದು, ವಾದಿ ಮಾಡೋದು ಆ ಥರ ಮಾಡ್ತಿರ್ತಾನೆ. ಅವನು ಫೇವ್ರೇಟ್ ಅದು ಟಾಯಿ, ಆ ಗೊಂಬೆನ ಇಟ್ಕೊಂಡು ಅವ್ನ ಬೆರಳು ಬಾಯಲ್ಲಿ ಇಟ್ಕೊಂಡು ಓಡಾಡ್ತಾ ಇರ್ತಾನೆ. ಅದೊಂದು ಬ್ಯಾಡ್ ಹ್ಯಾಬಿಟು, ಏನು ಮಾಡಿದ್ರೂ ಬಿಡ್ಸೋದಕ್ಕಾಗ್ತಾಯಿಲ್ಲ. ಬೇವಿನ ಸೊಪ್ಪು, ಬೇವಿನ ಎಣ್ಣೆ ಎಲ್ಲದನ್ನು ಕೂಡ ಟ್ರೈ ಮಾಡಿದ್ವಿ, ಎಲ್ಲದನ್ನು ತಿಂತಾನೆ, ಯಾವುದಕ್ಕೂ ಕೂಡ ಬಿಡ್ತಾಯಿಲ್ಲ. ಹಾಗೆಯೇ ಇದು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರೋ ವೀಡಿಯೋಸಿಂದ ತುಂಬ ಜನ ಒಂದು ಏನು ನಿಮ್ಮ ಎಕ್ಸ್ಪೀರಿಯೆನ್ಸನ್ನೆಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ತಾ ಇದ್ದೀರಾ. ನಾ ಆಲ್ರೆಡಿ ನನ್ನ ಚಾನಲ್ನಲ್ಲಿ ಎಲ್ಲದ್ರ ಬಗ್ಗೆ ಕೂಡ ವೀಡಿಯೋಸ್ ಹಾಕಿದ್ದೀನಿ. ನನ್ನ IUGR story ಒಂದು ಲೆಂತಿ ಆಯಿತು ಅಂತ ಹೇಳಿದ್ರಿ, ಅದನ್ನು ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಕುಶಾಲಿನಿ ಎಷ್ಟು ಕಿತಾಪತಿ ಮಾಡ್ತಾಳೆ ಅಂತ ಹೇಳಿ. ನಾನು ಹೀಗೆ ಬಟ್ಟೆ ಎಲ್ಲ ಹಾಕ್ಕೊಂಡು ಹೋದಂಗೆ ಹೋದಂಗೆ ಅವಳು ಕಿತ್ತು ತೆಗೆದು ಎಸಿತಾ ಇರ್ತಾಳೆ ಆ ಕಡೆ ಸೈಡಲ್ಲಿ ಕೈಯಲ್ಲಿ. ಎನಿ ಟೈಮ್ ಅಷ್ಟೇ, ನಾನು ಎಲ್ಲಿ ಓಡಾಡ್ತಾ ಇರ್ತೀನಿ, ಮಿಸ್ಸಾಗಿ ಅವಳು ನಿಂತ್ಕೊಂಡಿದ್ದಾಗ ಪ್ರತಿಯೊಂದೂ ಎಳೆದು ಬಿಡ್ತಾಳೆ. ಮತ್ತು ಇನ್ನೊಂದು ಕೆಲಸ ತೋರಿಸ್ತಾಳೆ. ಇವಾಗ ಕೂಡ ಅಷ್ಟೇ, ಕೆಳಗಡೆ ಇಳಿದ್ಲು, ಅವಳ ಪಾಡಿಗೆ ಅವಳು ಆಡ್ತಾ ಇರ್ತಾಳೆ. ಬಟ್ ಖಂಡಿತ ಅವರಿಬ್ಬರು ಏನು ಮಾಡ್ತಿರ್ತಾರೆ ಅಂತ ಹೇಳಿ ನೋಡಿಕೊಂಡೇ ನಾನು ಕೆಲಸ ಮಾಡ್ತಾಯಿರ್ತೀನಿ. ಇಲ್ಲಾಂದರೆ ಇಲ್ಲ ಬೀಳೋದು, ಏಳೋದು, ಹೊಡ್ಕೊಳ್ಳೋದು, ಅಳ್ತಾ ಇರೋದು ಬರೀ ಇದೇ ಆಗೋಗುತ್ತೆ. ಮಿಸ್ ಮಾಡೋದೇ ಇಲ್ಲ ಒಂದು ಸ್ವಲ್ಪ ಕೂಡ. ಯಾವುದೇ ಕೆಲಸ ಎಲ್ಲೇ ನಿಂತರೂ ಪರವಾಗಿಲ್ಲ, ಆ ಕೆಲಸ ಅಲ್ಲಿಗೆ ಕೈ ಬಿಡ್ತೀನಿ. ಮಕ್ಕಳು ಅಳೋದಕ್ಕೆ ಅಥವಾ ಅವ್ರಿಗೆ ಏನು ಕ್ವಾಲಿಟಿ ಟೈಮ್ ಕೊಡಬೇಕು ನಾನು, ಅದನ್ನು ಎಲ್ಲೂ ಕೂಡ ಮಿಸ್ ಮಾಡೋದಿಲ್ಲ ಅಂತ ಹೇಳ್ತೀನಿ. ಸೊ IUGR story ಬಗ್ಗೆ ಪ್ರತಿಯೊಂದೂ ಕೂಡ ನಾನು ಡೀಟೇಲಾಗಿ ಹೇಳಿದ್ದೀನಿ. ಬಟ್ ಅದು ವೀಡಿಯೋ ಕ್ಲಾರಿಟಿ ಇಲ್ಲ ಮತ್ತು ವಿಡಿಯೋ ತುಂಬ ಲೆಂತಿ ಆಯಿತು. ಸ್ವಲ್ಪ ಶಾರ್ಟ್ ವಿಡಿಯೋ ಯಾವುದಾದ್ರೂ ಹಾಕಿ ಅಂತ ಹೇಳಿ ಕೇಳಿದ್ರಿ. ಖಂಡಿತ ಅದನ್ನು ಆದಷ್ಟು ಬೇಗ ಶೂಟ್ ಮಾಡಿ ಹಾಕ್ತೀನಿ. ಹಾಗೇ ತುಂಬ ಪ್ರೀಮೆಚೂರ್ ಬೇಬೀಸ್ಗೆ ಹಾಲು ಸಕ್ ಮಾಡಿ ಕುಡಿತಾ ಇಲ್ಲ, ಅದ್ರ ಬಗ್ಗೆ ವಿಡಿಯೋ ಮಾಡಿ. ಒಂದೇ ಒಂದು ವಿಡಿಯೋ ಕೂಡ ಇಲ್ಲ ಕನ್ನಡದಲ್ಲಿ. ಹಾಗೇ ಯಾವುದೂ ಕೂಡ ವಿಡಿಯೋ ಗೂಗಲ್ನಲ್ಲಿ ಸಿಕ್ಕಿರೋದು, ಯೂಟ್ಯೂಬ್ನಲ್ಲಿ ಸಿಕ್ಕಿರೋವಂಥದ್ದು ಯಾವ ವಿಡಿಯೋ ಕೂಡ ಕರೆಕ್ಟಾಗಿ ವರ್ಕ್ ಆಗ್ತಾಯಿಲ್ಲ ಅವ್ರು ಹೇಳಿರೋ ಥರ ಮಾಡಿದ್ರೆ ಅಂತ ಹೇಳಿ. ನಾನು ಕೂಡ ಅಷ್ಟೇ, ಪ್ರಿಯಾಂಶ್ ಪ್ರೀಮೆಚೂರ್ ಬೇಬಿ ಆಗಿದ್ದಾಗ ಅವನು ಕೂಡ ಸಕ್ ಮಾಡಿ ಡೈರೆಕ್ಟಾಗಿ ಕುಡಿತಾ ಇರಲಿಲ್ಲ ಹಾಲನ್ನು. ಗೂಗಲ್ನಲ್ಲಿ ದಿನಕ್ಕೆ 50ರಿಂದ 100 ಸಲ ಸರ್ಚ್ ಮಾಡ್ತಾಯಿದ್ದೆ, ಬಟ್ ಯಾವುದೂ ಕೂಡ ರಿಸಲ್ಟ್ ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಪಟ್ಟಂಥ ಕಷ್ಟ ನೀವು ಪಡಬೇಡಿ ಅಂತ ಹೇಳಿ ಅದ್ರ ಬಗ್ಗೆ ವಿಡಿಯೋನ ಖಂಡಿತ ಮಾಡ್ತಾಯಿದ್ದೀನಿ. ವಿಡಿಯೋ ಆಲ್ರೆಡಿ ರೆಡಿ ಇದೆ, ಅದು ಸ್ವಲ್ಪ ಎಡಿಟ್ ಮಾಡಿ ಹಾಕೋದೊಂದೇ ಬಾಕಿ ಇದೆ. ನೋಡಿ ಮನೆ ಒಳಗಡೆ ಕೂಡ ಅಷ್ಟೇ ಎಷ್ಟು ತೀಟೆ ಮಾಡ್ತಾ ಇರ್ತಾರೆ ಅಂದರೆ, ಒಬ್ಬರನ್ನ ಹಿಡ್ಕೊಂಡು ಬಂದರೆ ಒಬ್ಬರು ಆಲೆ ಇನ್ನೊಂದು ಕಡೆ ಏನೋ ಎಳೆದಿರ್ತಾರೆ. ಕುಶಾಲಿನಿ ಅಂತೂ ಸಿಕ್ಕಾಪಟ್ಟೆ ತೀಟೆ, ಪ್ರಿಯಾಂಶ್ ಅಷ್ಟು ಸೈಲೆಂಟ್ ಅಂತೂ ಅಲ್ವೇ ಅಲ್ಲ ಅವಳು. ಏನು ಕೇಳ್ತಾಳೆ ಅದು ಅವಾಗಲೇ ಬೇಕು. ಪ್ರಿಯಾಂಶ್ ಹಾಗಲ್ಲ, ಅದು ಬೇಡಪ್ಪ, ಅದು ಮುಟ್ಬೇಡಪ್ಪ ಅಂತಂದರೆ ಹಾಗೆ ಸುಮ್ಮನೆ ಆಗ್ತಾನೆ. ಇವಳು ಹಾಗಲ್ಲ, ಜೋರಾಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಹಾಗಾಗಿ ಕೊಡಲೇಬೇಕು. ಈ ಒಂದು ವಾಟರ್ ಬಾಟಲ್ಲು ಮೀಶೋಯಿಂದ ತರಿಸಿದ್ದಂಥದ್ದು. ನಾನು ಆಲ್ರೆಡಿ ವೀಡಿಯೋಸ್ನ ಶೇರ್ ಮಾಡ್ಕೊಂಡಿದ್ದೀನಿ.
ನೋಡಿ, ಈ ಥರ ಎಷ್ಟೇ ಒಂದು ಕರೆಕ್ಟಾಗಿ ನೋಡ್ಕೊಳ್ತಾ ಇದ್ರು, ನಾನೇ ಎದುರಿಗೆ ಇದ್ದು ಪಾಪುನ ಕೈಯಲ್ಲಿ ಇಟ್ಕೊಂಡ್ರು ಏನೋ ಒಂದು ರೀತಿಯಲ್ಲಿ ಹೊಡ್ಕೊಳ್ಳೋದು, ಏಟ್ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಪ್ರೇಯಾಂಶ್ ಈ ಒಂದು ಬಾಟಲ್ನಲ್ಲಿ ಚೆನ್ನಾಗಿ ನೀರು ಕುಡಿತಾನೆ. ಸೊ ಇದಂತೂ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ತೀನಿ. ಸೊ ಅದರಲ್ಲೇ ಜ್ಯೂಸು ಎಲ್ಲ ಹಾಕ್ಕೊಡ್ತೀನಿ, ಚೆನ್ನಾಗಿ ಕುಡಿತಾನೆ. ಕುಶಾಲಿನಿಗೆ ಕೂಡ ಅಷ್ಟೇ, ಇವಾಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಬಟ್ ಅವಳಿಗೆ ಅದು ಯಾವ ಥರ ಕುಡಿಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ಅವಳು ಟ್ರೈ ಮಾಡ್ತಾ ಇದ್ದಾಳೆ. ಅವಳು ಏನೇ ಹೇಳ್ಕೊಟ್ರು ಕೂಡ ಬೇಗ ಕಲಿತಾಳೆ ಅಂತ ನನಗನ್ಸುತ್ತೆ. ನೋಡಿ, ಚಾರ್ಜರ್ ಪ್ಲಗ್ ಎಲ್ಲ ತೊಗೊಂಡು ಹೆಂಗೆ ಆಟ ಆಡ್ತಿರ್ತಾರೆ, ಕಿತ್ತಾಕ್ತಾರೆ, ಒಡೆದಾಕೋದು. ಅದೆಷ್ಟು ಚಾರ್ಜರ್ಗಳನ್ನ ವೇಸ್ಟ್ ಮಾಡಿದಾರೋ ಗೊತ್ತಿಲ್ಲ. ಹೊಡೆಯೋಂಗಿಲ್ಲ, ಬೈಯೋಂಗಿಲ್ಲ, ಏನೂ ಮಾಡೋದಕ್ಕಾಗಲ್ಲ. ಏನು ಮಾಡಿದ್ರು ಕೂಡ ಹೋಗಲಿ ಬಿಡು, ಹೋಗಲಿ ಬಿಡು ಅಂತ ಹೇಳಿ ಹೋಗ್ತಾ ಇರಬೇಕು ಅಷ್ಟೇ. ಸ್ವಲ್ಪ ಹೊತ್ತು ಕೂಡ ಮಲ್ಕೊಳ್ತಾ ಇಲ್ಲ ಇಬ್ಬರೂ. ಇವತ್ತು ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿ ಆ್ಯಕ್ಟಿವ್ ಆಗಿದ್ದಾರೆ. ಅದಾದಮೇಲೆ ಪ್ರೇಯಾಂಶ್ ಅವರು ಮಲ್ಕೊಂಡ್ರು. ಸೊ ಪ್ರೇಯಾಂಶ್ನ ಮಲಗಿಸಿ ನಾನು ಹೇಳಿದ್ನಲ್ಲ, ನಮ್ಮ ಪಕ್ಕದ ಮನೆಯಲ್ಲಿ ಮಂಗಳಜ್ಜಿ ಅಂತ ಇವಾಗ ಬಂದಿದ್ರಲ್ಲ, ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ. ಅವ್ರ ಮನೆ ಹತ್ರ ತುಂಬಾ ವೆರೈಟಿ ಗಿಡಗಳನ್ನೆಲ್ಲ ಹಾಕಿದ್ದಾರೆ, ಅದನ್ನು ನಿಮಗೆ ಕೂಡ ತೋರಿಸ್ತೀನಿ ಇವತ್ತು. ಕುಶಾಲಿನಿ ಮತ್ತು ನಾನು ಇಬ್ಬರು ಅವ್ರ ಮನೆ ಹತ್ರ ಹೋದ್ವಿ. ಅಷ್ಟರಲ್ಲಿನೇ ನೇಹ ಮತ್ತು ಮನ್ವಿತಾ ಇಬ್ಬರು ಕೂಡ ಸ್ಕೂಲಿಂದ ಬಂದಿದ್ದರು. ಅವಾಗ ತಾನೇ ವ್ಯಾನ್ ಇಳಿದು ಬರ್ತಾ ಇದ್ದಾರೆ ನೋಡಿ. ಇವ್ರ ಮನೆ ಹತ್ರ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಮನೆ ಸುತ್ತ ಕಂಪ್ಲೀಟಾಗಿ ಎಲ್ಲ ಥರ ಗಿಡಗಳನ್ನೂ ಹಾಕ್ಕೊಂಡಿದ್ದಾರೆ. ಅದ್ರ ಮಧ್ಯೆ ತೆಂಗಿನ ಗಿಡ ಮತ್ತು ಅಡಿಕೆ ಗಿಡ ಆಗಿರ್ಬೋದು ಎಲ್ಲವುದು ಕೂಡ ಹಾಕಿದ್ದಾರೆ. ಅದ್ರ ಮಧ್ಯ ಮಧ್ಯದಲ್ಲಿ ಈ ಥರ ಹೂವಿನ ಗಿಡ ಮತ್ತು ಕೆಲವೊಂದಷ್ಟು ಹಣ್ಣಿನ ಗಿಡ ಆಗಿರ್ಬೋದು ಆ ರೀತಿ ಹಾಕ್ಕೊಂಡಿದ್ದಾರೆ. ಇದರಲ್ಲಿ ಈ ಸೀಸನ್ನಲ್ಲಿ ತಗರಿಕಾಯಿ ನೋಡಿ ಯಾವ ಥರ ಗೊಂಚು ಗೊಂಚಲು ಬಿಟ್ಟಿದೆ ಅಂತ ಹೇಳಿ, ತುಂಬಾ ಬಿಟ್ಟಿದೆ. ಮನೆಗೆ ಎಷ್ಟು ದಿನಕ್ಕೆ ಕಾಳು ಆಗುತ್ತೆ ಅಂತ ಹೇಳಿ ನೋಡಿ. ಸೊ ಇವರಿಗೆ ಗಾರ್ಡನಿಂಗ್ ಮಾಡೋದು ತುಂಬಾ ಇಷ್ಟ. ಅಂದರೆ ಮನೇಲಿ ಒಬ್ರಿಗಲ್ಲ, ಮನೇಲಿರೋರ್ಗೆಲ್ಲರಿಗೂ ಇಷ್ಟ. ನೇಹ ನನ್ನ ವಿಡಿಯೋನಲ್ಲಿ ತೋರಿಸ್ಬೇಡ ಅಂತ ಹೇಳ್ತಾ ಇದ್ಲು. ಇವಳು ಹೋಗ್ತಾ ಇರೋವಂಥದ್ದು ಶುಭೋದಯ ಸ್ಕೂಲ್ಗೆ. ಅಲ್ಲಿ ಕ್ಲಾಸ್ ಟಾಪರ್ಗೆ ಅಂತ ಹೇಳಿ ಈ ರೀತಿಯಾಗಿ ಕೊಡ್ತಾ ಇದ್ದಾರಂತೆ ಹಾಕ್ಕೊಳ್ಳೋದಕ್ಕೆ. ಸೊ ಅದನ್ನು ತೋರಿಸ್ತಾ ಇದ್ಲು. ಇದರಲ್ಲಿ ನನ್ನ ಒಂದು ಫೇವ್ರೇಟ್ ಅಂತಂದರೆ ಈ ಒಂದು ರೋಸ್ ಗಿಡ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಕಲರ್ ಕಾಂಬಿನೇಷನ್ನು. ಹಾಗೆಯೇ ಇದು ತುಂಬಾ ಜಾಸ್ತಿ ಫ್ಲವರ್ಸ್ ಬಿಡುತ್ತೆ, ಇನ್ನು ಚಿಕ್ಕ ಗಿಡ ಅಷ್ಟೇ, ತುಂಬ ಜಾಸ್ತಿ ಫ್ಲವರ್ಸ್ ಬಿಡ್ತಾ ಇರುತ್ತೆ. ಇದೊಂದು ಲ್ಯಾವೆಂಡರ್ ಕಲರು ಫ್ಲವರು, ಸ್ವಲ್ಪ ರೇರ್ ಅನಿಸುತ್ತೆ. ನಮ್ಮ ಹಳ್ಳಿಗಳ ಕಡೆಯಲ್ಲಿ ಯಾರೂ ಈ ಥರದ್ದು ಜಾಸ್ತಿ ಹಾಕೋದಿಲ್ಲ. ಹಾಗೆಯೇ ಇದು ಜಾಸ್ತಿ ಚೆನ್ನಾಗಿ ಹೂ ಬರ್ತಾ ಇರಲಿಲ್ಲ ಅಂತ ಹೇಳಿದ್ರು. ಇವ್ರ ಮನೆ ಹತ್ರ ಚೆನ್ನಾಗಿ ಹೂ ಬಿಟ್ಟಿರುತ್ತೆ ಎನಿ ಟೈಮು. ಇದು ಕೂಡ ಅಷ್ಟೇ ತುಂಬ ಲೆಂತಿಯಾಗಿ ಆ ಫ್ಲವರ್ಸ್ ಬಿಟ್ಟಿರುತ್ತೆ. ಇದು ನಾರ್ಮಲಾಗಿ ಎಲ್ಲರ ಮನೆಗಳಲ್ಲೂ ಇರೋವಂಥ ಗಿಡ, ಬಟ್ ಇದು ಕೂಡ ಅಷ್ಟೇ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಅಲೋವೆರಾ ಗಿಡ ಇದೆ. ಇದು ದುಂಡು ಮಲ್ಲಿಗೆ ಗಿಡ, 7 ಸುತ್ತಿನ ದುಂಡು ಮಲ್ಲಿಗೆ ಗಿಡ ಇದು. ಹಾಗೆಯೇ ಇದು ಒಂದು ನಂಜು ಬಟ್ಟಲು ಹೂವು ಅಂತ ಹೇಳ್ತಾರೆ, ಅದರಲ್ಲೇ ಸ್ವಲ್ಪ ಹೈಬ್ರಿಡ್ ತಳಿದು. ಇದೊಂದು ಥರದ ಹೂವು ರೆಗ್ಯುಲರಾಗಿ ಪೂಜೆಗೆಲ್ಲ ಯೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಏನಕ್ಕಂದರೆ ತುಂಬ ಜಾಸ್ತಿ ಫ್ಲವರ್ಸ್ ಬಿಡುತ್ತೆ.
ಆಚೆ ದೇವ್ರ ಪೂಜೆಗಾಗಿರ್ಬೋದು ಅಥವಾ ತುಳಸಿ ಪೂಜೆಗೆ ಬಾಗಿಲಿಗಿಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ತುಂಬಾ ಶೋ ಗಿಡಗಳಿದ್ದಾವೆ. ಸ್ವಲ್ಪ ಶೋ ಗಿಡಗಳನ್ನೆಲ್ಲ ಕಟ್ ಮಾಡಿಬಿಟ್ರು. ತುಂಬ ಮುಂಚೆ ಅಂತೂ ಸಿಕ್ಕಾಪಟ್ಟೆ ಹಾಕ್ಕೊಂಡಿದ್ರು. ಅದರಲ್ಲಿ ಇದು ಕೂಡ ಒಂದು. ಮತ್ತು ಕಬ್ಬಿನ ಗಿಡ ಇದೆ. ಕಬ್ಬು ಒಂದು ಕರೆಕ್ಟಾಗಿ ಹೂ ಬಿಟ್ಟಿತ್ತು, ತುಂಬ ಲೆಂತಿಯಾಗಿ ಹೋಗಿ. ಸ್ನೇಕ್ ಪ್ಲ್ಯಾಂಟ್ ಆಗಿರ್ಬೋದು, ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಇನ್ನೂ ತುಂಬಾ ವೆರೈಟೀಸ್ ಎಲ್ಲ ಇದೆ. ಹಾಗೆಯೇ ಸೊಪ್ಪು, ದೊಡ್ಡ ಪತ್ರೆ ಸೊಪ್ಪಾಗಿರ್ಬೋದು, ಪಾಲಕ್ ಸೊಪ್ಪು, ಪುದೀನ ಸೊಪ್ಪು, ದಂಟಿನ ಸೊಪ್ಪು ಎಲ್ಲದನ್ನು ಕೂಡ ಹಾಕ್ತಾ ಇರ್ತಾರೆ ಮನೆ ಸುತ್ತ. ಇದು ತುಳಸಿ ಗಿಡ. ಎಷ್ಟೊಂದು ವೆರೈಟೀಸ್ ಇದೆ ಅಂತ ಹೇಳಿದ್ರೆ ನನಗೆ ಕೆಲವೊಂದಷ್ಟು ಗಿಡಗಳದ್ದು ಹೆಸರು ಏನೂ ಗೊತ್ತಿಲ್ಲ ನನಗೆ. ಹಾಗೆಯೇ ಇಲ್ಲೊಂದು ರೋಸ್ ಇದೆ ನೋಡಿ, ಯೆಲ್ಲೋ ಕಲರ್ ರೋಸು. ಈ ಥರ ರೋಸ್ ಗಿಡಗಳು ಅಷ್ಟೇ ತುಂಬ ಜಾಸ್ತಿ ಇದ್ದು, ಇವಾಗ ಕೆಲವೊಂದಷ್ಟು ಫ್ಲವರ್ ಬಿಟ್ಟಿಲ್ಲ, ಆ ಗಿಡಗಳನ್ನ ನಾನು ತೋರ್ಸೋದಕ್ಕೂ ಹೋಗಿಲ್ಲ. ಹಾಗೆ ವೀಳ್ಯದೆಲೆ ಗಿಡ, ಒಂದು ಮನೆಯಲ್ಲಿ ಒಂದು ವೀಳ್ಯದೆಲೆ ಗಿಡ ಇದ್ದರೆ ಸಾಕು, ಅವ್ರ ಮನೆಗೆ ವೀಳ್ಯದೆಲೆ ಹಾಕ್ಕೊಳ್ಳೋದಕ್ಕೆ ಕೂಡ ಆಗುತ್ತೆ. ಯಾರಾದರೂ ಹೆಣ್ಮಕ್ಳು ಬಂದಾಗ ಮನೆಗೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಎಲ್ಲದಕ್ಕೂ ಕೂಡ ಬೇಕಾಗುತ್ತೆ, ತಾಂಬೂಲ ಕೊಡೋದಕ್ಕೆ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಹಾಗೆಯೇ ಅಡಿಕೆ ಮರಕ್ಕೆ ಹಬ್ಸಿದ್ದಾರೆ ಅದನ್ನು. ಬಾಳೆ ಕೂಡ ಇದೆ, ಕೆಲವೊಂದಷ್ಟು ದಾಸವಾಳದ ಗಿಡ ಇದೆ. ಹಾಗೆಯೇ ಮಲ್ಲೆ ಹೂವು, ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು ಎಲ್ಲವುದು ಕೂಡ ಇದೆ. ಒಂದು ಬ್ಯಾಚು ಆಲ್ರೆಡಿ ಹಸಿರು ಮೆಣಸಿನ್ಕಾಯಿ ಗಿಡನ ಹಾಕಿ ಅದು ಕಂಪ್ಲೀಟಾಗಿ ಮುಗ್ದಿದೆ. ಇದು ಮನೆ ಒಳಗಡೆ ಕೂಡ ಅಷ್ಟೇ ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ನೆಲ್ಲ ಹಾಕ್ಕೊಂಡಿದ್ದಾರೆ. ಮನೇನ ಎನಿ ಟೈಮ್ ನೀಟಾಗಿ ಇರಿಸ್ಕೊಂಡಿರ್ತಾರೆ. ಇಲ್ಲೊಂದು ಬಟ್ಟೆ ಹೊಲಿಯೋ ಮಿಷಿನ್ ಇದೆ, ಅದು ಹಾಳಾಗಿದೆ ಅಂತ ಹೇಳಿ ಆಚೆ ತಂದಿಟ್ಟಿದ್ದಾರೆ. ಇಲ್ಲೂ ನೋಡಿ ಎಷ್ಟೊಂದು ಶೋ ಗಿಡಗಳಿದೆ ಅಂತ ಹೇಳಿ. ಇಲ್ಲಿರೋ ಯಾವ ಶೋ ಗಿಡದ ಹೆಸರು ಕೂಡ ನನಗೆ ಗೊತ್ತಿಲ್ಲ. ಕುಶಾಲಿನಿ ನೇಹ ಹತ್ರ ಜಾಸ್ತಿ ಹೋಗ್ತಾಳೆ, ಅದು ಕೂಡ ಅವಳ ಕೈಯಲ್ಲಿ ಏನಾದರೂ ಟಾಯ್ಸ್ ಇದ್ದರೆ ಮಾತ್ರ. ಒಳಗಡೆ ನೋಡಿ ಈ ರೀತಿಯಾಗಿದೆ. ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ಇಂಟೀರಿಯರ್ ತೋರಿಸೋದಕ್ಕೆ ಅಂತ ಅಂದ್ಕೊಡ್ಬೇಡಿ. ಇಲ್ಲಿ ಕೆಲವೊಂದಷ್ಟು ಇವರು ಈ TV ಶೋಕೇಸ್ನಲ್ಲಿ ಇಟ್ಟಿದ್ದಾರಲ್ಲ, ಅದರಲ್ಲಿ ಕೆಲವೊಂದಷ್ಟು ನನಗೆ ಪರ್ಟಿಕ್ಯುಲರ್ ಆಗಿ ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂಥದ್ದು, ಹಾಗಾಗಿ ತೋರಿಸೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಈ ಮೇಲ್ಗಡೆ ಇದೆ ನೋಡಿ, ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ ಅಂತ ಹೇಳಿ. ಅದನ್ನು ಒಳಗಡೆನೂ ಅಷ್ಟೇ ತುಂಬಾ ನೀಟಾಗಿ ಇರಿಸ್ಕೊಂಡಿರ್ತಾರೆ. ಹಾಗೆಯೇ ಇಂಟೀರಿಯರು ಕೂಡ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಟಾಯ್ಸ್ ಇದೆ ಅವ್ರ ಮನೆಯಲ್ಲಿ, ಇಬ್ಬರು ಹೆಣ್ಮಕ್ಳಿರೋದ್ರಿಂದ. ಹಾಗೆಯೇ ವೆರೈಟಿ ಆಗಿ ಏನೇನೋ ಮಾಡ್ತಾ ಇರ್ತಾಳೆ ಅವ್ರ ದೊಡ್ಡ ಮಗಳು. ಅವಳೇನೆ ಕ್ರಿಯೇಟಿವ್ ಆಗಿ ಏನಾದರೂ ಡಾಲ್ಸ್ ಮಾಡೋ ಅಂಥದ್ದು, ಪೇಪರ್ ಕಟ್ಟಿಂಗ್ಸ್ ಮಾಡೋ ಅಂಥದ್ದು, ಆ ರೀತಿಯಾಗೆಲ್ಲ ಮಾಡ್ತಾ ಇರ್ತಾಳೆ. ಡ್ರಾಯಿಂಗ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳು ಮಾಡಿರೋ ಡ್ರಾಯಿಂಗ್ಸ್ನ ಕೂಡ ನಾನು ನಿಮಗೆ ಶೋ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಸ್ನಲ್ಲಿ. ಸೊ ಈ ಮೇಲ್ಗಡೆ ಇದೆ ನೋಡಿ, ಜೋಡಿ ಎತ್ತು ಮತ್ತು ಸರಸ್ವತಿ, ಈ ಒಂದು ಏನು ಒಂಟೆ ಇದೆ, ಆನೆ, ಅದೆಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಶಿವ ಮತ್ತು ಆ ಎತ್ತಿನ ಬಂಡಿ ಎಲ್ಲದು ಕೂಡ ತುಂಬಾ ಕ್ಯೂಟಾಗಿದೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಕುಶಾಲಿನಿ ಅವರು ಇಲ್ಲಿ ಆಟ ಆಡ್ತಾ ಇದ್ದಾರೆ. ಅವ್ರಿಗೆ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರು ಅಲ್ಲೇ. ಆಚೆನಲ್ಲಿ, ಇವ್ರ ಮನೆ ಆಚೆನಲ್ಲಿ ಕಾರ್ ಶೆಡ್ ಇರೋವಂಥದ್ದು ಇದು. ನನ್ನ ಮಗ ಬಂದರೆ ಇಲ್ಲಿ ಈ ವರಾಂಡದಲ್ಲೇ ಆಡೋವಂಥದ್ದು ಜಾಸ್ತಿ. ಯಾರಿಗೆಲ್ಲ ಈ ಥರ ಮನೆ ಇಷ್ಟ ಆಗುತ್ತೆ ಹೇಳಿ? ನನಗಂತೂ ತುಂಬಾ ಇಷ್ಟ. ಮನೆ ಸುತ್ತ ಗ್ರೀನಾಗಿ ಇರಬೇಕು, ಎಲ್ಲ ಹೂವಿನ ಗಿಡ ಆಗಿ ಹಣ್ಣಿನ ಗಿಡ ಆಗಿರ್ಬೋದು, ಪ್ರತಿಯೊಂದು ಕೂಡ ಇರಬೇಕು. ಆ ರೀತಿಯಾಗಿ ನನಗೆ ಇಷ್ಟ ಆಗುತ್ತೆ. ನಾವು ಮನೆ ಕಟ್ಸಿದ ಮೇಲೆ ಇದೇ ಥರ ಇರಬೇಕು ಅಂತ ಹೇಳಿ ನನ್ನ ಹಸ್ಬೆಂಡ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಗೊಬ್ಬರ ಮತ್ತು ಜೋಳ, ಮೆಕ್ಕೆಜೋಳನ ತಂದಿದ್ದರು. ದನ ಕರುಗಳಿಗೆ ಮೇವಿಗೆ ಮೆಕ್ಕೆಜೋಳ ಬೇಕೇ ಬೇಕಲ್ವಾ? ಈ ಟೈಮ್ನಲ್ಲಿ ಎಲ್ಲ ಹುಲ್ಲು ಸಿಗೋದಿಲ್ಲ, ಹಸಿರು ಹುಲ್ಲು ಸಿಗೋದಿಲ್ಲ ಮೇಯಿಸೋದಕ್ಕೆ, ಅದಕ್ಕೋಸ್ಕರ ಹಾಕ್ತಾಯಿದ್ರು. ನಾನು ಪ್ರೇಯಾಂಶ್ನ ಕರ್ಕೊಂಡು, ಖುಷಿನ ಕರ್ಕೊಂಡು ಅಲ್ಲಿಗೆ ಹೋದೆ. ನನ್ನ ಹಸ್ಬೆಂಡು ಎಲ್ಲದನ್ನು ಮೂಟೆ ತೊಗೊಂಡು ಬಂದು ಹಾಕ್ಕೊಳ್ತಾ ಇದ್ದಾರೆ ನೋಡಿ. ಪ್ರೇಯಾಂಶ್ನಂತೂ ತೋಟದೊಳಗೆ ಕರ್ಕೊಂಡೋದ್ರೆ ಅವ್ನಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅವನಿಗೆ ಫುಲ್ ಎಂಜಾಯ್ ಮಾಡ್ತಾಯಿದ್ದ. ಜಾಸ್ತಿ ದಿನ ಆಗಿತ್ತು ಈ ಥರ ತೋಟದೊಳಗೆ ಕರ್ಕೊಂಡು ಹೋಗಿ. ಏನಕ್ಕೆ ಅಂದರೆ ಅಡಿಕೆಕಾಯಿ ಕೀಳೋದು, ಅದನ್ನು ಬೇಯಿಸಿ ಒಣಗಿಸಿ ಹಾಕೋದೇನೆ ತುಂಬ ಲೇಟಾಗಿ ಹೋಗಿತ್ತು. ಅದರಲ್ಲೇ ಟೈಮ್ ಸ್ಪೆಂಡ್ ಆಯಿತು. ಅವನ್ನ ಆಚೆ ಕರ್ಕೊಂಡೇ ಹೋಗ್ತಾ ಇರಲಿಲ್ಲ ತೋಟದ ಹತ್ರ. ಖುಷಿ ಕೂಡ ಎತ್ಕೊಂಡು ಹೋಗಬೇಕಾಗಿರೋದ್ರಿಂದ ನಾನಂತೂ ಕರ್ಕೊಂಡು ಹೋಗೋದಿಲ್ಲ. ನಮ್ಮ ಅತ್ತೆಯವರು ತೋಟದ ಹತ್ರ ಏನೋ ಜಾಸ್ತಿ ಓಡಾಡೋದಿಲ್ಲ, ಹಾಗಾಗಿ ಅವರು ಪ್ರಯಾಂಶ್ನ ಎಲ್ಲ ಕರ್ಕೊಂಡು ಹೋಗೋದಿಲ್ಲ. ಇಲ್ಲೇ ಯಾರ ಮನೆ ಹತ್ರ ಆದರೂ ಅಷ್ಟೇ ಕರ್ಕೊಂಡು ಹೋಗ್ತಾರೆ, ಆಟ ಆಡಿಸ್ಕೊಂಡು ಕರ್ಕೊಂಡು ಬರ್ತಾರೆ. ಇಲ್ಲಿ ಕಾಣ್ತಾ ಇರೋದು ನಮ್ಮ ಭಾವ ಜಗದೀಶ್ ಅಂತ. ಆ ಓಲ್ಡ್ ವೀಡಿಯೋಸ್ನ ನೋಡ್ತಿದ್ದೀರ ನೀವು ನಂದು ಅಂತಂದರೆ ನಿಮಗೆ ಗೊತ್ತಿರುತ್ತೆ. ಜೋಳನೆಲ್ಲ ಎರಚ್ಕೊಂಡು ಬರ್ತಾಯಿದ್ರು. ಸ್ವಲ್ಪ ನೆಲ ಎಲ್ಲ ಜಾಸ್ತಿ ಒಣಗಿರೋದ್ರಿಂದ ನಮಗಂತೂ ಓಡಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಇದು ನಮ್ಮನೆ ಮುಂದೆ ಇರುವಂಥ ತೋಟ. ಈ ಒಂದು ಅಡಿಕೆ ಸಸಿಗಳನ್ನ ಇಟ್ಟು 2 ವರ್ಷ ಆಗಿದೆ ಅಷ್ಟೇ. ಇವರಿಬ್ಬರಿಗೂ ಆಟ ಆಡೋದು ಕೆಲಸ ನೋಡಿ, ಇದೇನೇ ಕೆಲಸ ಇಬ್ಬರಿಗೂ. ಇಬ್ಬರು ಕೂಡ ಚಿಕ್ಕ ಮಕ್ಕಳೇನೆ, ಏನೂ ವ್ಯತ್ಯಾಸ ಇಲ್ಲ. ನನ್ನ ಭಾವ ಏನಿದ್ದಾರೆ ಅವರು ಸ್ವಲ್ಪ ಮೆಂಟಲಿ ಅಬ್ನಾರ್ಮಲ್, ಅಂದರೆ ಚಿಕ್ಕ ಮಗು ಯಾವ ಥರ ಬಿಹೇವ್ ಮಾಡುತ್ತೆ ಆ ಥರನೇ ಅವರ ಮೈಂಡ್ಸೆಟ್ ಇರೋವಂಥದ್ದು. ಸೊ ಇದು ಬಗ್ಗೆ ನಾನು ವೀಡಿಯೋಸ್ನಲ್ಲಿ ಜಾಸ್ತಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಇಬ್ಬರು ಕೂಡ ಆಟ ಆಡ್ತಿದ್ದಾರೆ ನೋಡಿ, ಜೋಳನೆಲ್ಲ ಹತ್ರದಲ್ಲೇ ಜಾಸ್ತಿ ಹಚ್ಬಿಟ್ಟು. ನಿಮಗೆ ಇನ್ನಷ್ಟು pregnancy related, premature baby related videos ಬೇಕಂದರೆ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಖಂಡಿತ ಒಂದು ಸಲ ಚೆಕ್ ಮಾಡಿ ಅಂತ ಹೇಳ್ತೀನಿ. Thanks for watching. ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ ಕೇಳ್ತೀನಿ.